Hi friends, so ಇವತ್ತು ವಿಡಿಯೋ ಫಿಶ್ ಹಿಡಿಯೋಕೆ ಹೋಗ್ತಾ ಇದೀವಿ. ಫಿಶ್ ಹಿಡಿಯೋದು ಹೆಂಗೆ ಅಂತ ಹೇಳ್ಕೊಡ್ತೀವಿ. ನಮಗೂ ಬರಲ್ಲ, ಬಂದಷ್ಟು ಹೇಳ್ಕೊಡ್ತೀವಿ, ಬರೋದ್ರಲ್ಲಿ ನೀವು ಕಲ್ತ್ರಿ. ಫಸ್ಟು ಎರೆಹುಳ ಬೇಕು ಮೀನು ಹಿಡಿಯೋದಕ್ಕೆ. ಎರೆಹುಳ ಹಿಡಿಯೋಕೆ ಹೋಗ್ತಾ ಇದೀವಿ, ಅದು ನೋಡಿ ಫಸ್ಟು
A few moments later.
ನೋಡ್ತಾ ಇದೀರಲ್ಲ, ಎರೆಹುಳಗಳು ಸೇಮಿಯಂಗಳಿದ್ದಂಗಿದೆ. ಮೀನುಗಳಿಗೆ ಹಾಕಕ್ಕೆ, ನಮಗಲ್ಲ. ಅಲ್ಲೋದ್ಮೇಲೆ ತೋರಿಸಿ. ಸೊ ಫ್ರೆಂಡ್ಸ್, ಇವಾಗ ಗಾಳ ರೆಡಿ ಮಾಡ್ತಾ ಇದೀವಿ ಹಾಕೋಕ್ಕೆ. ಇದೆಲ್ಲ ನಾವು ಯೂಸ್ ಮಾಡಿರೋ ಗಾಳಗಳೇ. ಆಯಿತು, ಇದಕ್ಕೆ ಕೋಲ್ ಕೊಡೋದು
ಟೈಟಾಗಿ ಕಟ್ಟು, ಮೊದಲೇ ದೊಡ್ಡ ಮೀನುಗಳು ಸಿಗ್ತಾವೆ ನಮಗೆ.
ಈಸಿ ನೋಡಿ.
ಅಷ್ಟೇನೆ.
ನೋಡಿ, ಒಂದು ಇಲ್ಲ ಅಂತ ಒಂದು ನೋಡಿ ಫ್ರೆಂಡ್ಸ್, ಇನ್ನೊಂದು. ಸೊ ಫ್ರೆಂಡ್ಸ್, ಇವಾಗ ಬಂದು ಒಂದು 1 hour 1.5 hour ಆಯಿತು. ಮೀನುಗಳಂತೂ ಒಂದು 1.5 KG 2 KG ಅಷ್ಟೇ ಸಿಕ್ಕಿರೋದಿನ್ನ ನಮಗೆ. ಸುಸ್ತೇನೋ ಆಗ್ತೈತೆ, ಆದರೆ ಮೀನುಗಳಿನ್ನ ಹಿಡಿಬೇಕು ಅನ್ನಿಸ್ತೈತೆ. ಅಬೀಗ ಎರೆಹುಳಗೆ ಸಾಯಿಸ್ಬಿಡ್ತಾವನ್ ಪಾಪ, ಏನು ಮಾಡೋಕ್ಕಾಗಲ್ಲ. ಒಂದು ಬದುಕಬೇಕಂದ್ರೆ ಇನ್ನೊಂದು ಸಾಯಬೇಕು. ನೋಡಿ ಫ್ರೆಂಡ್ಸ್, ಏನು ಮಾಡ್ತೀರೋ ಏನೋ ಸರಿ, ಲೈಕು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಇವಾಗ ನಮ್ಮ ಜೊತೆಗೆ ಈ ಹಳ್ಳಿಯವರೇ ಇಬ್ಬರು ಮಕ್ಕಳು ಬಂದಿದ್ದಾವೆ. ಓಹೋ, ಹಿಡ್ದ ನೋಡಿ
ನೋಡಿ.
ಅಂತ. ನೋಡಿದ್ರಲ್ಲ, ನಾವು ಆವಾಗಲಿಂದ ಕಷ್ಟ ಪಡ್ತಾ ಇದ್ದೀವಿ.
ಸಿಗ್ಲಿಲ್ಲ.
ಒಂದೇ ಮೀನುಗಳು ಹಿಡ್ದ.
ಇವನ್ ಯಾರೋ ಬಂದ್ಬಿಟ್ಟು ಇಕ್ಕೊಟ್ಟ. ಏಮ್ರ ನಿನ್ ಪೇರು? ಹಾ, ಸೂಪಿರ ಫೇಸ್.
ಏನೊಂದು
ನಿನ್ನ ಹೆಸ್ರೇನು?
ಮನೋಹರ್.
ಎಲ್ಲಿ?
ಸೊ ಫ್ರೆಂಡ್ಸ್, ಇವಾಗ ದೊಡ್ಡದ ಮೀನು ಸಿಕ್ಬಿಡುತ್ತೆ ನಮಗೆ. ಇದು ಗಾಳ ಅಂತೂ ಹೊರಗಡೆ ಅಡ್ಡುತ್ತೈತೆ, ನೋಡೋಣ ಅದು ಎಷ್ಟು ದೊಡ್ಡದಿದೆ ಮೀನು.
ಹೇ.
ಓಹೋ, ಏನು ಗುರು ಇದು, ಎಷ್ಟು ದೊಡ್ಡದಿದೆ ಮೀನು?
20 KG.
ಕರೆಕ್ಟಾಗಿ 3 ಇಂಚ್ ಇದೆ.
ನಿನ್ನಷ್ಟೇ.
ಇದು ನಮಗೆ ಬೇಕಾಗಿಲ್ಲ, ಅದಕ್ಕೆ ನೀರೆಲ್ಲ ಬಿಟ್ಬಿಡೋಣ ಅನ್ಕೊಂಡ್ವಿ. ಆದ್ರೆ ಸಂಪಲ್ಲಲ್ಲ, ನಾವು ತಿನ್ನಕ್ಕಲ್ಲ, ಅದಕ್ಕೆ ಹಾಕೋಬೋದು.
ಇರು ಇರು.